Srinivasa. ಇವತ್ತು ನಾನು ನಿಮ್ಮೆಲ್ಲರಿಗೂ ಏನು ಹೇಳ್ಕೊಡ್ಲಿಕ್ಕೆ ಬಂದೀನಂದ್ರೆ ಭೂ ವರಾಹ ರಂಗೋಲಿ ಅಂತ ಹೇಳಿ. ಅದು ಎದಕ್ಕೆ ವಿಶೇಷಪ್ಪ ಅಂದ್ರೆ ಸ್ವಂತ ಮನೆ ಆಗ್ಬೇಕಂತ, ನಾವೇನು ಎಲ್ಲರಿಗೂ ಸ್ವಂತ ಮನೆ ಆಗ್ಬೇಕಂತ ಇಚ್ಛಾ ಇರ್ತದ. ಅದಕ್ಕೆ ಇದು ಭೂ ವರಾಹ ರಂಗೋಲಿ ಹಾಕ್ರಿ. ಎಷ್ಟೋ ಜನಕ್ಕೆ ಆಗಿದೆ, ನಮಗೂ ಆಗಿದೆ. ಅದಕ್ಕೆ ನೀವು ಅದನ್ನು ರಂಗೋಲಿ ಹಾಕ್ಬೇಕು. ಅದು ಹೆಂಗೆ ಹಾಕ್ಬೇಕಂತ ನಾನು ರಂಗೋಲಿ ನಿಮ್ಗೆ ಹೇಳ್ಕೊಡ್ತೀನಿ, ಅದು ಹಾಕ್ರಿ. ಅಂದರೆ ಚಾತುರ್ಮಾಸ ಹಾಕ್ಬೇಕಾದ್ರೆ ನಾಲ್ಕು ತಿಂಗ್ಳು ಹಾಕ್ಬೇಕು. ಇನ್ನು ಮುಂದೆ ಅಧಿಕ ಮಾಸ ಬರ್ತದೆ. ಈಗ ಮುಂದೆ ಇದನ್ನ ಈ ಸಲ ಈ ವಿಡಿಯೋ ನೋಡಿದವರು ಮುಂದೆ ಅಧಿಕ ಮಾಸದಾಗ ಒಂದು ತಿಂಗ್ಳು ಹಾಕೋತ ಹೋಗ್ರಿ, ಎಲ್ಲ ಒಳ್ಳೇದಾಗ್ತದೆ, ಸ್ವಂತ ಮನೆ ಆಗ್ತದೆ. ಅದು ಹೆಂಗೆ ಹಾಕ್ಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬರ್ರಿ. ಹರೇ ಶ್ರೀನಿವಾಸ. ಈಗ ನಾ ಹೇಳ್ತೀನಿ, ನಾವು ಯಾವುದೇ ಪ್ರತಿಯೊಂದು ರಂಗೋಲಿ ಹಾಕ್ಬೇಕಾದ್ರೂ ಗೋಮಾಯ ತೊಗೋಬೇಕು. ಗೋಮಾಯದಾಗ ಒಂಚೂರು ಅರ್ಶಿನ ಪುಡಿ ಹಾಕ್ಬೇಕು. ಅಂದರೆ ಏನೇ ಆದರೂ ದುಷ್ಟಶಕ್ತಿಗಳಿದ್ರೆ ಅವು ಓಡಿ ಹೋಗ್ತಾವೆ. ಅದಕ್ಕೆ ಆಕಳ ಗೋಮಾಯ, ಇದು ಗೋಮಾಯದಿಂದ ಒಂದನೇ ಗೋಮಾಯ ಹಾಕಿ ಅದನ್ನು ನಾವು ಒರೆಸ್ಬೇಕು ಚಂದಾಗಿ. ಹ್ಞೂ ಒರೆಸಿ ಇದು ರಂಗೋಲಿ ಹೆಂಗೆ ಹಾಕ್ಬೇಕಪ್ಪ ಅಂತ ನಾನು ಹೇಳ್ಕೊಡ್ತೀನಿ ನೋಡ್ರಿ ನೀವು. ಮೇಲೆ ಪ್ರತಿಯೊಂದು ರಂಗೋ ರಂಗು ಇದಕ್ಕೂ ರಂಗೋಲಿಗೂ ಮೇಲೆ ಶ್ರೀ ಇರಬೇಕು. ಈ ರಂಗೋಲಿ ಹೆಂಗೆ ಬರ್ತದಂದ್ರೆ ಎಷ್ಟು ಬರ್ತಾವೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ದಳ ಪದ್ಮ ಬರಬೇಕು. ಸುತ್ತಲೂ ನಾಲ್ಕು ಬರ್ಬೇಕಿದು. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬಂತು. ನಾಲ್ಕು ಬಂದಮೇಲೆ ಇಲ್ಲೊಂದು ಇಲ್ಲೊಂದು ಚಿಕ್ಕಿ ಇಟ್ಕೊಂಡು ಇಲ್ಲೊಂದು ಚಿಕ್ಕಿ ಇಟ್ಕೋಬೇಕು. ಈ ಚಿಕ್ಕಿಗೆ ಈ ಚಿಕ್ಕಿಗೆ ಸೇರಿಸ್ಬೇಕು, ಇಲ್ಲಿ ಸೇರಿಸ್ಬೇಕು. ಹಿಂಗೆ ನಡ್ಬರ್ಕ ಸ್ಟಾರ್ ಬರ್ತದೆ. ಆಮೇಲೆ ಈ ಕಡೆ ಒಂದು ಈ ಕಡೆ ಒಂದು ಚಿಕ್ಕಿ, ಇಲ್ಲೊಂದು, ಈ ಥರ ಈ ಥರ. ಇದಾದಮೇಲೆ ಇಲ್ಲಿ ಎರಡು ಗೆರೆ ಹಾಕ್ಬೇಕು, ಇಲ್ಲಿ ಎರಡು ಗೆರೆ ಹಾಕ್ಬೇಕು. ಆಮೇಲೆ ಈ ಗೆರೆ ಈ ಗೆರೆ ಸೇರಿಸ್ಕೊಳ್ಳೋದು. ಈ ನಾಲ್ಕು ಮೂಲಿಗೆ ಹಿಂಗೆ ಚೌಕ್ ಬರ್ಬೇಕು. ಒಂದು ಎರಡು ಮೂರು ನಾಲ್ಕು, ಎರಡು ಸಲ ಹಾಕೋಬೇಕು. ಒಂದು ಎರಡು ಮೂರು ನಾಲ್ಕು, ಹಿಂಗೆ ಚಕ್ ಚೌಕ್ ಬರ್ಬೇಕು ಆ ಮೂಲಿಗೆ. ಹಾಕ್ಕೊಂಡು ಇಲ್ಲೇ ಕಮಲ ಹಾಕ್ಕೋಬೇಕು.
ಇಲ್ಲಿ ಶ್ರೀ ಬರ್ತದೆ, ಈ ಕಡೆ ಒಂದು ಈ ಕಡೆ ಒಂದು. ನೀವು ಜಾಗ ದೊಡ್ಡ ಮಾಡ್ಕೊರಿ. ಇಲ್ಲಿ ಎರಡು ಕಡೆ ಹಿಂಗೆ ಶ್ರೀ ಹಾಕ್ಬೇಕು. ಅದೇ ಥರ ಈ ಕಡೆನೂ ಕಮಲ ಹಾಕ್ಕೋಬೇಕು. ಈ ಕಡೆ ಆ ಕಡೆ ಶ್ರೀ ಹಾಕ್ಬೇಕು. ಇಲ್ಲಿ ಶ್ರೀ ಅಂತೂ ಹಾಕಿರ್ತೀವಿ. ಇಲ್ಲಿ ಕೆಳಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದನ್ನ ಹಿಡಿದು ಎಂಟು ಹಿಂಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹಿಂಗೆ ಮಾಡಿಕೊಂಡು ಇಲ್ಲಿ ಮಧ್ಯೆ ಶ್ರೀ ಬರ್ತದೆ. ಇಲ್ಲೇ ಶಂಖ, ಇಲ್ಲಿ ಚಂದ್ರ, ಇಲ್ಲಿ ಚಕ್ರ, ಇಲ್ಲಿ ಸೂರ್ಯ. ಇದು ಅಂತೂ ಇದು ಈ ಥರ ಹಾಕಿ ಇಲ್ಲಿ ಪಾದ ಹಾಕಬೇಕು ಈ ಥರ. ಈ ಥರ ಇಷ್ಟು ರಂಗೋಲಿ ಹಾಕ್ಕೊಂಡು ಇದಕ್ಕೆ ನಾವು ಅರ್ಶಿನ ಕುಂಕುಮ ಏರಿಸ್ಬೇಕು. ಇಲ್ಲಿಂದನ ಏರ್ಸ್ಕೊತವು ಒಂದು ಇಲ್ಲೆಲ್ಲ ಏರಿಸ್ಬೇಕು. ಆಮೇಲೆ ಇಲ್ಲೇನು ನಡ್ಬರ್ಕ ಇದು ಹಾಕಿರ್ತೀವಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏನು ಸುತ್ತ ಬಂದಿರ್ತಲ್ಲ ಅದೆಲ್ಲದಕ್ಕೂ ನಾವು ಅರ್ಶಿನ ಕುಂಕುಮ ಹಾಕಬೇಕು. ಹಾಕಿ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಹೆಂಗೆ ತೊಗೋಬೇಕಂದ್ರೆ ಇದು ಗೆಜ್ಜೆ ವಸ್ತ್ರ ಇರ್ತಾರಲ್ಲ, ಹದಿನೆಂಟು ಇವು ಗೆಜ್ಜೆ ತೊಗೋಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು. ಆಮೇಲೆ ಆ ಕಡೆ ಈ ಕಡೆ ಒಂದು ವಸ್ತ್ರ, ಅಂದ್ರೆ ಬ್ಲೌಸ್, ಇದು ಸೀರೆ ಇದ್ದಂಗೆ ಇದು ಗೆಜ್ಜೆ ವಸ್ತ್ರ, ಇದು ಕುಬುಸ, ಆ ಕಡೆ ಒಂದು ಈ ಕಡೆ ಒಂದು ಕಣ ಕಣ ಇದ್ದಂಗೆ. ಇದನ್ನೇನು ಮಾಡಬೇಕು, ಇಲ್ಲಿ ಏರಿಸ್ಬೇಕು. ಏರಿಸಿ ಹೂವು ಇಡಬೇಕು. ಹೂವಿಟ್ಟು ಅಂದರೆ ಇದು ಬತ್ ಇದು ರಂಗೋಲಿ ಹಾಕ್ಬೇಕಾದ್ರೆ ಸಂಕಲ್ಪ ಮಾಡ್ಕೊಂಡು ಇಡ್ರಿ. ಆಮೇಲೆ ಎರಡು ಜೊತೆ ದೀಪ ಹಚ್ಚಿಡ್ಬೇಕು ಇಲ್ಲಿ ಇಲ್ಲಿ ಈ ಕಡೆ ಒಂದು ಈ ಕಡೆ ಒಂದು ದೀಪ ಹಚ್ಚಿಟ್ಟು ಫಸ್ಟಿಗೆ ರಂಗೋಲಿ ಹಾಕ್ರಿ. ಅಶ್ ಅರ್ಶಿನ ಕುಂಕುಮ ಗೆಜ್ಜೆ ವಸ್ತ್ರ ಹೂವು ದೀಪ ಹಚ್ಚಿಟ್ಟು ದೇವ್ರಿಗೆ ಬೇಡ್ಕೋರಿ, ಸಂಕಲ್ಪ ಮಾಡಿ ಹಿಡೀರಿ. ಅದಕ್ಕೊಂದು ಮಂತ್ರ ಬರ್ತದೆ. ಇದೆಲ್ಲ
ದೀಪ ಎಲ್ಲ ಹಚ್ಚಿದ ಮೇಲೆ ಲಾಸ್ಟಿಗೆ ದೇವರಿಗೆ ಒಂದು ಮಂತ್ರ ಇದೆ. ಆ ಮಂತ್ರನ ಹೇಳ್ಬಿಟ್ಟು ದೇವರಿಗೆ ಬೇಡ್ಕೋಬೇಕು. ಆ ಮಂತ್ರ ಏನಪ್ಪಾ ಅಂದರೆ, ಶ್ರೀ ನಮೋ ಭಗವತೆ ವರದಾರೂಪಯೇ ಭೂರ್ಭುವಸ್ವಃ ಭೂಪತಯೇ ಭೂಪತಿತ್ವಂ ಮೇ ದೇಹಿ ದಾಪಯಂ ಸ್ವಾಹ ಅನ್ನೋ ಮಂತ್ರವನ್ನು ಹನ್ನೊಂದು ಬಾರಿ ಹೇಳ್ಕೋಬೇಕು.
ಹನ್ನೊಂದು ಬಾರಿ ನಿಮ್ಗೆ ಇನ್ನೊಂದು ರಂಗೋಲಿ ಹೇಳ್ಕೊಡ್ತೀನಿ. ಈಗ ಮುಂದೆ ಮಾರ್ಗಶಿರ ಮಾಸ ಬರ್ತದೆ. ಮಾರ್ಗಶಿರ ಮಾಸ ಬರೋದ್ರಿಂದ ಪ್ರತಿಪದದಿಂದ ಹೊಳ್ಳಿ ಪ್ರತಿಪದ ಅಂದ್ರೆ ಅಮಾಸಿ ಪಾಡ್ಯ ಹಿಡ್ಕೊಂಡು ಮುಂದಿನ ಪಾಡ್ಯವರೆಗೆ ಆ ರಂಗೋಲಿ ಹಾಕ್ಬೇಕು. ಶಿವ ಸುಮಾರ ಅಂತ ರಂಗೋಲಿ, ಅದು ಭಾಳ ವಿಶೇಷದ. ಈ ಮುಂದೆ ಬರೋದ್ರಿಂದ ನಿಮ್ಗೆ ಹೇಳ್ಕೊಡ್ತೀನಿ ಅದನ್ನ ಹೆಂಗೆ ಹಾಕ್ಬೇಕಂತ ನೋಡ್ರಿ. ಎಲ್ಲದಕ್ಕೂ ಶ್ರೀ ಹಾಕ್ಬೇಕು ಮೇಲೆ ಹಿಂಗೆ ತೊಗೋಬೇಕು.
ಹಿಂಗೆ ತೊಗೊಂಡು ಎರಡು ಹಿಂಗೆ ಬರ್ತದೆ ಚೋಳಿಂದ. ಇದು ಶಿವ ಸುಮಾರು ಅಂದ್ರೆ ಚೋಳು. ಇಲ್ಲಿ ಎಂಟು ಇವು ಬರ್ತಾವೆ ಒಳಗೆ ಗೆರೆಗಳು ಇವು. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಆಮೇಲೆ ಇಲ್ಲಿದು ಬರ್ತದೆ ಅದು ಕೊಂಡಿ. ಅದಕ್ಕೂ ಗೆರೆ ಹಿಂಗೆ ಹಾಕ್ಬೇಕು. ಇಷ್ಟು ಹಾಕಿ ಇಲ್ಲಂತರೂ ಶಂಖ ಚಂದ್ರ ಶಂಖ ಚಕ್ರ ಸೂರ್ಯ ಚಂದ್ರ ಪ್ರತಿಯೊಂದು ರಂಗೋಲಿಗೂ ಹಾಕ್ರಿ. ಸೂರ್ಯ ಇಲ್ಲಿ ಆಕಳ ಪಾದ, ವಿಷ್ಣು ಪಾದ. ಯಾವುದೇ ರಂಗೋಲಿ ಹಾಕಿದರೂ ಇಷ್ಟು ಈ ಪ್ರತಿಯೊಂದು ರಂಗೋಲಿಗೂ ಇದು ಹಾಕ್ಬೇಕು. ಇದಕ್ಕೆ ಅರ್ಶಿನ ಕುಂಕುಮ ಏರಿಸ್ರಿ. ಇದು ನಾಳೆ ಮಾರ್ಗಶಿರ ಪಾಡ್ಯ ಬರ್ತಲ್ಲ, ಒಂದು ತಿಂಗಳು ಹಾಕ್ಬೇಕು ಇದನ್ನು ರಂಗೋಲಿ. ಅರ್ಶಿನ ಕುಂಕುಮ ಏರ್ಸ್ರಿ. ಈ ಥರ ಗೆಜ್ಜೆ ವಸ್ತ್ರ ಏರ್ಸ್ರಿ, ಹೂವು ಏರ್ಸ್ರಿ. ಏರ್ಸಿ ಎರಡು ಪ್ರತಿಯೊಂದಕ್ಕೂ ತುಪ್ಪದ ದೀಪ ಶ್ರೇಷ್ಠ, ತುಪ್ಪದ ದೀಪ ಹಚ್ಚ್ರಿ. ಆಮೇಲೆ ಯಾವುದಾದ್ರೂ ನೈವೇದ್ಯ ಇಡ್ರಿ. ಪ್ರತಿಯೊಂದು ರಂಗೋಲಿಗೂ ಒಂಚೂರು ಯಾವ್ದಾರ ಒಂದು ನೈವೇದ್ಯ ಇಡಲೇಬೇಕು. ಇಟ್ಟು ಈ ರಂಗೋಲಿ ಹಾಕೋತ ಹೋಗ್ರಿ, ಎಲ್ಲದು ಒಳ್ಳೇದಾಗ್ತದೆ. ಹರೇ ಶ್ರೀನಿವಾಸ.